Guys, welcome to my new YouTube channel Shilpa Kopparige. ಇನಿ ನಾನು ಫಸ್ಟ್ ಟೈಮ್ ಲಾಂಗ್ ವೀಡಿಯೋ ಮಂತೊಂದುಲ್ಲೆ. ಎನ್ನ ಬೆಸ್ಟ್ ಫ್ರೆಂಡ್ನ ಎಂಗೇಜ್ಮೆಂಟ್ ಅಂಚ ಯಾನ್ ಇನಿ ಪೋಂದುಲ್ಲೆ. ಬಲೆ ಎಂಚ ಆಪುಂಡು ತೂಕ.
ಫೈನಲಿ ಯಾನಿತ್ತೆ ಅಡೆಗ್ ರೀಚ್ ಆಯೆ ಎನ್ನ ಫ್ರೆಂಡ್ನ ಇಲ್ಲಗ್. ಮದಿಮಲ್ ಒಲ್ಪಲ ತೋಜೊಂದಿಜ್ಜಲ್, ಮೋಸ್ಟ್ಲಿ ಅಲ್ ಉಲಾಯಿ ಉಲ್ಲಲ್. ಬಲೆ ಅಲ್ ಎಂಚ ತೋಜುವಲ್ ಇಂದ್ ತೋಜ್ಪಾವೆ ನಿಕ್ಲೆಗ್. ಮಸ್ತ್ ಶೋಕ್ ತೋಜೊಂದುಲ್ಲಲ್ ನಮ್ಮ ಮದಿಮಲ್ ಸೌಜು. ಮಸ್ತ್ ಮಸ್ತ್ ಕ್ಯೂಟ್ ತೋಜೊಂದುಲ್ಲಲ್. ನರ್ವಸ್ ಆವೊಂದುಲ್ಲಲ್ ಪಂಡ ಫಸ್ಟ್ ಟೈಮ್ ಪಂದ್. ಮದಿಮೆ ಪನ್ಪುನವು ನಮ್ಮ ಪೊಪ್ಪ ಅಮ್ಮನ ಒಂಜಿ ಮಲ್ಲ ಆಸೆಂದೇ ಪನೊಲಿ. ಮಸ್ತ್ ಜನ ಸೇರ್ದಿತ್ತೆರ್. ಅಂಚನೆ ಇತ್ತೆ ತಾನೆ ನಮ್ಮ ಸೌಜು ಸ್ಟೇಜ್ ಗ್ ಬರೊಂದುಲ್ಲಲ್. ಫೈನಲಿ ಇತ್ತೆ ನಮ್ಮ ಸೌಜು ಸ್ಟೇಜ್ ಗ್ ಬತ್ತಲ್. ಇತ್ತೆ ಒಂಜಿ ಶಾಸ್ತ್ರ ಆಯೆರೆ ಉಂಡು, ಅವ್ವೆ ಮಟ್ಟೆಲ್ ಜಿಂಜಾವುನ ಶಾಸ್ತ್ರ ಪನ್ಪೆರ್. ಇತ್ತೆ ನಮ್ಮ ಬೆಸ್ಟ್ ಜೋಡಿ ಆಯಿನಂಚಿನ ಕಪಲ್ಸ್ ನಕುಲು ಕೇಕ್ ಕಟ್ ಮಂತೊಂದುಲ್ಲೆರ್. ಬೆಸ್ಟ್ ಜೋಡಿಂದೇ ಪನೊಲಿ, ಮಸ್ತ್ ಕ್ಯೂಟ್ ತೋಜೊಂದುಲ್ಲೆರ್. ರಿಂಗ್ ಎಕ್ಸ್ಚೇಂಜ್ ಆವೊಂದುಂಡು. Finally congratulation both of you.
ಈ ವ್ಲಾಗ್ ನಿಕ್ಲೆಗ್ ಇಷ್ಟ ಆದಿತ್ತಿನ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಅಂಚನೆ ಸಬ್ಸ್ಕ್ರೈಬ್ ಮನ್ಪೆರೆ ಮಾತ್ರ ಮರಪೊಚ್ಚಿ. ಟಾಟಾ, bye bye.